ಪ್ರೀತಿ,
ಹಾಂ ಮ್ಯಾಮ್.
ಹೊಸ ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಮೈಸೂರು ಕ್ರೇಪ್ ಸಿಲ್ಕ್ಸ್ ಬಂದಿದೆ, ಬಾ ವಿಡಿಯೋ ಮಾಡೋಣ.
ವಾವ್, ಯಾವ ಡಿಸೈನ್ ಮ್ಯಾಮ್?
ಸಖತ್ತಾಗಿದೆ, ಹೊಸದಾಗಿ ಬಂದಿದೆ. ಡಬಲ್ ಲೈನ್ ಚೆಕ್ಸ್ ಈ ರೀತಿ ಅಂಡ್ ಮೋಟಿವ್ಸ್ ಕೂಡ ಇದೆ. ಬಾರ್ಡರ್ ಸೂಪರ್ ಆಗಿದೆ. ನಂಗದು ಸಖತ್ ಲೈಕ್ ಆಯ್ತು. ತುಂಬಾ ಜನ ಕೇಳ್ತಿದ್ರು ದೊಡ್ಡ ಚೆಕ್ಸ್ ಅಲ್ಲಿ ನಮ್ಗೆ ಬಾರ್ಡರ್ಸ್ ಕಾಂಟ್ರಾಸ್ಟ್ ಇರೋದ್ ಬೇಕು ಅಂತ. ಸೊ ಅದಕ್ಕೋಸ್ಕರ ಮಾಡ್ಸಿದೀನಿ ಇದನ್ನೆಲ್ಲ. ಓಪನ್ ಮಾಡಿ ನೋಡೋಣ.
ಹಾಂ ಮ್ಯಾಮ್.
ಅಂಡ್ ಇದೆಲ್ಲ ಸಿಂಗಲ್ ಪೀಸಸ್, ಯಾವುದು ಮಲ್ಟಿಪಲ್ಸ್ ಇರಲ್ಲ. ಸೊ ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೋಬೇಕಾಗತ್ತೆ. ಫಸ್ಟ್ ಒನ್ ಸೂಪರ್ಬ್ ಆಗಿರೋ ಲೈಟ್ ಬ್ಲೂ ಕಲರ್ಗೆ ರಾಣಿ ಕಲರ್ ಕಾಂಟ್ರಾಸ್ಟ್. ಏನ್ ಸಕ್ಕತ್ತಾಗಿದೆ ಕಲರ್ ನೋಡಿ. ಅಂಡ್ ಪಲ್ಲು ನೋಡಿ, ಬ್ಯೂಟಿಫುಲ್ ಪಲ್ಲು. ಈ ತರ ಪಲ್ಲು ಇದುವರೆಗೂ ಮೈಸೂರು ಕ್ರೇಪ್ ಸಿಲ್ಕ್ ಅಲ್ಲಿ ಬಂದಿಲ್ಲ. ಡಿಫ್ರೆಂಟ್ ಆಗಿದೆ ಪಲ್ಲು. ಸ್ಯಾರಿ ಪೂರ್ತಿ ಚೆಕರ್ಡ್ ಪ್ಯಾಟರ್ನ್ಸ್ ಇದೆ, ಸ್ಮಾಲ್ ಬಿಗ್ ಮೋಟಿವ್ಸ್ ಇದೆ, ಎರಡ್ ಕಡೆಗೂ ಸೇಮ್ ಬಾರ್ಡರ್. ಅಂಡ್ ಇದು ಬ್ಲೌಸ್. ಕಲರ್ ಸೂಪರ್ ಇದೆ ಅಲ್ಲ. ಇದ್ರ ಪ್ರೈಸು ಹತ್ತು ಸಾವಿರದ ಆರ್ನೂರು ರೂಪಾಯಿ ಆಗುತ್ತೆ, ಟೆನ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಆಗುತ್ತೆ. Hundred gram hundred to hundred and ten gram thickness ಬರುತ್ತೆ. ಸೊ ಎಲ್ಲ ಓಪನ್ ಮಾಡ್ಬೇಕಾ ಅಥವಾ ಹಂಗೆ ಇಟ್ಬಿಡ್ಲಾ? ಗ್ರೀನ್ ಅಂಡ್ ಬ್ಲೂ
ಕಲರ್
ತೋರ್ಸೇ ಬಿಡ್ತೀನಿ ಒಂದೇ ಸತಿ ಓಪನ್ ಮಾಡಿ, ಸೊ that video ನೋಡ್ಬಿಟ್ಟು ಅವ್ರು ಇಮಿಡಿಯೇಟ್ ಆಗಿ ಬುಕಿಂಗ್ ಮಾಡ್ಕೋಬಹುದು. ಇಲ್ದರೆ ನಿನ್ ಮೇಲೆ ಎಲ್ಲ ಕಂಪ್ಲೇಂಟ್ ಬರ್ತಿರತ್ತೆ, ಕಳ್ಸಲ್ಲ ಪಿಕ್ಕು ಕಳ್ಸಲ್ಲ ಪಿಕ್ಕು ಅಂತ ಹೇಳ್ಬಿಟ್ಟು. ಸೊ ಗ್ರೀನ್ ಬ್ಲೂ ಸೂಪರ್ಬ್ ಆಗಿದೆ. ನೆಕ್ಸ್ಟ್ ಒಂಥರ ಮೆಹಂದಿ ಕಲರ್ ಅಂತಾರಲ್ಲ ಆ ಥರ, ಅದಕ್ಕೆ ವೈನ್ ಕಲರ್. ಬಟ್ ಆಕ್ಚುಲಿ ಕಳ್ಸಲ್ಲ ಅಂತಲ್ಲ ಕಸ್ಟಮರ್ಸ್, ಏನಾಗುತ್ತೆ ಗೊತ್ತಾ, ತುಂಬಾ ಬರ್ತಿರುತ್ತೆ ಎನ್ಕ್ವೈರೀಸು.
ಮೆಸೇಜಸ್.
ಸೊ ಒಬ್ರಿಗೆ ರಿಪ್ಲೈ ಮಾಡಿ ನೆಕ್ಸ್ಟ್ ಅವ್ರಿಗೆ ವಾಪಸ್ ಅವ್ರ ಟರ್ನ್ ಬರೋಷ್ಟ್ರಲ್ಲಿ ಒಂದು one one hour one and half hours ಆಗ್ಬಿಡುತ್ತೆ. So next maroon and green ಈ ರೀತಿ ಇರುತ್ತೆ. ದಯವಿಟ್ಟು ವಿಡಿಯೋ ಮಾಡ್ತಿದೀವಿ, ಇನ್ನೊಂದ್ಸತಿ ಫೋಟೋ ಕಳ್ಸಿ ಅಂತೆಲ್ಲ ಕೇಳ್ಬೇಡಿ, ಕಷ್ಟ ಆಗತ್ತೆ. ಇವಾಗ ಶಾಪ್ ಕೂಡ ಬಿಸಿ ಇರ್ತೀವಿ, ಶಾಪಲ್ಲೂ ಆನ್ಲೈನ್ ಎನ್ಕ್ವೈರೀಸು ತುಂಬಾ ಜಾಸ್ತಿ ಇರುತ್ತೆ. ಸೊ ನನ್ನ ರಿಕ್ವೆಸ್ಟು, ನಾವು ಅದಕ್ಕೋಸ್ಕರನೇ ವಿಡಿಯೋ ಮಾಡಿ ನಿಧಾನಕ್ಕೆ ಫುಲ್ ತೋರಿಸ್ತಾ ಇದ್ದೀವಿ. ಇಷ್ಟ ಆಯ್ತು ಅಂದ್ರೆ ಇಮಿಡಿಯೇಟ್ ಆಗಿ ಬುಕ್ ಮಾಡ್ಕೊಂಡು ಪೇಮೆಂಟ್ ಮಾಡಿ. ಪೇಮೆಂಟ್ಗೂ ನೀವು ಹೋಲ್ಡ್ ಮಾಡಿದ್ರೆ ನಾವು ಸ್ಯಾರೀಸ್ ಹೋಲ್ಡ್ ಮಾಡೋದು ಕಷ್ಟ ಆಗುತ್ತೆ ಇವಾಗಿನ ಪರಿಸ್ಥಿತಿಲಿ. So blue and navy blue ತುಂಬಾ ಚೆನ್ನಾಗಿದೆ, ಪ್ರತಿಯೊಂದು ಕಲರ್ ಸೂಪರ್ಬ್ ಆಗಿದೆ. ಪಿಂಕ್ ಅಂಡ್ ಗ್ರೀನ್ ನಮಗೆ ಟೈಮ್ ಆದಾಗ ಆದಾಗ ವಿಡಿಯೋ ಮಾಡಿ ಪೋಸ್ಟ್ ಮಾಡ್ತಿದ್ದೀವಿ ಆನ್ಲೈನ್ ಕಸ್ಟಮರ್ಸ್ಗೆ ಅಂತ. ಸೊ ಇದು ಗೋಲ್ಡ್, ಚಿಕ್ಕು ಗೋಲ್ಡ್ ಅಂತೀವಲ್ಲ, ಅದಕ್ಕೆ ಪಿಂಕ್ ಕಲರ್ ಚೆನ್ನಾಗಿದೆ ಅಲ್ಲ ಇದು, superb pink pallu and blouse. Next bottle green pink, ಇದು ಸಖತ್ತಾಗಿ ಕಾಣಿಸುತ್ತೆ ಈ ರೀತಿ.
ಪ್ರತಿಯೊಂದು ಡಬಲ್ ಲೈನ್ ಚೆಕ್ಸ್, ರಿಚ್ ಪಲ್ಲು ಬರುತ್ತೆ. ಈ ಬಾಟಲ್ ಗ್ರೀನ್ ಪಿಂಕ್ ತೋರಿಸ್ದೆ, ನೆಕ್ಸ್ಟ್ ತೋರಿಸ್ತೀನಿ ಬಾಟಲ್ ಗ್ರೀನ್ ರೆಡ್. ಆಮೇಲೆ ಗ್ರೀನ್ ಬ್ಲೂ ತೋರಿಸಿದ್ದೀನಿ. ಸೊ ಗ್ರೀನ್ ಬ್ಲೂ ಇದೆ, ಗ್ರೀನ್ ರೆಡ್ ಇದೆ, ಗ್ರೀನ್ ಪಿಂಕ್ ಇದೆ. ಈ ರೀತಿ ಬರುತ್ತೆ. ವಾವ್, ಇದಂತೂ ಸಕ್ಕತ್ತಾಗಿದೆ. ಲೆಮನ್ ಎಲ್ಲೋಗೆ ಪರ್ಪಲ್, ಸೂಪರ್. ಬಟ್ ಎಲ್ಲ ಸಿಂಗಲ್ ಪೀಸಸ್ ಇದೆ. ಸೊ ದಯವಿಟ್ಟು ಇಮಿಡಿಯೇಟ್ ಆಗಿ ಪೇಮೆಂಟ್ ಮಾಡ್ಕೊಳ್ಳಿ. ಬುಕ್ ಮಾಡಿದ್ಮೇಲೆ ಹೋಲ್ಡ್ ಮಾಡೋದಕ್ಕೆ ಆಗಲ್ಲ. ಆ್ಯಂಡ್ ನಾವು ಹಾಕ್ತಾನೆ ಇರ್ತೀವಿ ಹೊಸ ಸ್ಟಾಕ್ಸ್ನ ರೆಗ್ಯುಲರ್ ಆಗಿ. ಕ್ರೇಪಲ್ಲಿ, ಕಂಚಿಲಿ, ಫ್ಯಾನ್ಸಿಲಿ ತುಂಬ ಜನ ನೋಡ್ಬಿಟ್ಟು ತ್ರೀ ಡೇಸ್ ಬಿಟ್ಕೊಂಡು ಬರ್ತಾರೆ, ಮೇಡಮ್ ಸ್ಟಾಕ್ ಇಲ್ಲ ಅಂತ ಬೇಜಾರು ಮಾಡ್ಕೊತಾರೆ. ದಯವಿಟ್ಟು ನಾವು ಹಾಕಿದ ಸೇಮ್ ಡೇನೇ ಬನ್ನಿ, ಸೇಮ್ ಡೇ ಸ್ಟಾಕ್ ಸಿಗತ್ತೆ. ನೀವು ನಿಧಾನಕ್ಕೆ ಬಂದರೆ ಬೇರೆ ಯಾವುದೋ ಹೊಸ ಸ್ಟಾಕ್ ಬಂದಿರತ್ತೆ. ಆ್ಯಂಡ್ ಸಿಕ್ಕಿದಾಗ ತೊಗೊಂಬಿಡಿ. ಎಷ್ಟೊಂದು ಜನಕ್ಕೂ ಅದು ಬೇಜಾರಾಗಿದೆ. ನಾವು ನೋಡ್ಬಿಟ್ಟು ಹೋಗಿರ್ತಾರೆ, ಯಾಕೋ ಡೌಟು ಕನ್ಫ್ಯೂಷನ್ ಅಲ್ಲಿ ಇರ್ತಾರೆ, ಮೇಡಮ್ ಯೋಚನೆ ಮಾಡ್ಬಿಟ್ಟು ನಾಳೆ ಬರ್ತೀನಿ ಅಂತ, ನಾಳೆ ಬರೋಷ್ಟ್ರಲ್ಲಿ ಸೋಲ್ಡ್ ಔಟ್ ಆಗ್ಬಿಟ್ಟಿರುತ್ತೆ. ಸೊ ಇಷ್ಟ ಆಯ್ತು ಅಂದ್ರೆ ತಕ್ಷಣ ಬುಕ್ಕಿಂಗ್ ಮಾಡ್ಕೊಂಬಿಡಿ. ಸೊ ನೆಕ್ಸ್ಟ್ ನೋಡ್ತಾ ಇದೀವಿ ಬ್ಲೂಯಿಶ್ ಗ್ರೇ. ಬ್ಲೂಯಿಶ್ ಗ್ರೇಗೆ ಪಿಂಕ್ ಕಲರ್ ಬರುತ್ತೆ. ಈ ರೀತಿ pink pallu and pink blouse. Next parrot green, parrot ಗ್ರೀನ್ಗೆ pink ಈ ರೀತಿ ಇರುತ್ತೆ. Rich pallu, blouse. Next light pink and royal blue ಈ ತರ. ಸೊ ರಾಯಲ್ ಬ್ಲೂ ಪಲ್ಲು, ಬ್ಲೌಸ್. ವಾವ್, ಇದು ನೋಡಿ ಸಖತ್ತಾಗಿದೆ. ಲೈಟ್ ಗ್ರೀನ್ಗೆ ರಾಯಲ್ ಬ್ಲೂ, ತುಂಬಾ ಚೆನ್ನಾಗಿದೆ ಈ ಕಲರ್. ಪ್ರತಿಯೊಂದು ಕಲರ್ ಸೂಪರ್ ಆಗಿ ಬಂದಿದೆ ಇದರಲ್ಲಿ. ಸೊ ಈ ವಿಡಿಯೋದ ಕೊನೆಯ ಸೀರೆ ಬ್ಲೂಗೆ ನೆವಿ ಬ್ಲೂ. ಇದಂತೂ ಟ್ರೆಡಿಷನಲ್ ಕಲರ್, ಮೈಸೂರು ಸೀರೆ, ಮೈಸೂರು ಪ್ಯೂರ್ ಮೈಸೂರು ಸಿಲ್ಕಲ್ಲಿ. ಈ ಸೀರೆ ಇಲ್ಲ ಅಂದ್ರೆ ಪ್ಯೂರ್ ಮೈಸೂರು ಸಿಲ್ಕೇ ಇಲ್ಲ ಅನ್ನೋ ತರ. ಸೊ ನೋಡಿದ್ರಲ್ಲ, ಸಕ್ಕತ್ತಾಗಿದೆ ಮೈಸೂರು ಕ್ರೇಪ್ ಸಿಲ್ಕ್ಸ್. ಅಂಡ್ ಇನ್ನೊಂದು ಏನೋ ಅನೌನ್ಸ್ಮೆಂಟ್ ಮಾಡಬೇಕು ನಮ್ಮ ಕಸ್ಟಮರ್ಸ್ಗೆ. ತುಂಬಾ ಜನ ಕೇಳ್ತಿದ್ರಿ, ಮೇಡಮ್ ಆಷಾಢ ಸೇಲ್ ಬೇಗ ಮುಗಿಸ್ಬಿಟ್ರಿ, ಇಷ್ಟ ದಿನ ಇಷ್ಟೇ ದಿನಕ್ಕ ಅಂತ ಹೇಳ್ಬಿಟ್ಟು. ಹೌದು, ಆಷಾಢ ಸೇಲ್ ಬೇಗ ಮುಗಿಸಿದ್ವಿ. ಯಾಕೆ ಅಂದ್ರೆ ವರಮಹಾಲಕ್ಷ್ಮಿ ಸೇಲ್ ಹಾಕೋಣ ಅಂತ. ಸೊ ಇಷ್ಟರಲ್ಲೇ ವರಮಹಾಲಕ್ಷ್ಮಿ ಸೇಲ್ ಶುರುವಾಗತ್ತೆ. ಅಂಡ್ ಯಾವ ಯಾವ ತರ ಸೀರೆಗಳ ಮೇಲೆ ಆಫರ್ಸ್ ಇರತ್ತೆ, ಯಾವತ್ತಿಂದ ಯಾವತ್ತಿಗೆ ಅನ್ನೋದು ಆಫರ್ಸ್ ಇರತ್ತೆ ಅನ್ನೋದನ್ನೆಲ್ಲ ನಾವು ಇಷ್ಟರಲ್ಲೇ ತಿಳಿಸ್ತೀವಿ. ಬಟ್ ಎಸ್, ವರಮಹಾಲಕ್ಷ್ಮಿ ಆಫರ್ ಇದೆ, ಇಷ್ಟರಲ್ಲೇ ಶುರುವಾಗತ್ತೆ. Please stay tuned for the updates. Thank you.